ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಈ ಸೃಷ್ಟಿಕರ್ತನ ಜ್ಞಾನ. ಮಹಾದೇವ ಅಂದರೆ ಒಂದು ಯಾವುದೇ ಒಂದು ವ್ಯಕ್ತಿ ಅಲ್ಲ. ಮಹಾದೇವ ಎಂದರೆ, ಮಹಾ ಎಂದರೆ ಇಡೀ ಬ್ರಹ್ಮಾಂಡ, ನಿರಾಕಾರ, ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂತಹ ಬ್ರಹ್ಮಾಂಡ, ಶಾಶ್ವತವಾಗಿ ಉಳಿತಕ್ಕಂತಹ ಬ್ರಹ್ಮಾಂಡ, ಎಲ್ಲ ಮಾನವ ಜೀವರಾಶಿಗಳ ಹುಟ್ಟಿಗೆ ಮತ್ತು ಅವರ ಮೂರ್ತಿ ಮಾಡಿ ಈ ಜಗತ್ತಕ್ಕೆ ತಂದು ಇಲ್ಲಿ ಮಳೆ ಬೆಳೆ ಎಲ್ಲವನ್ನು ಕೊಟ್ಟು ಸಲುತಕ್ಕಂತಹ ಮಹಾದೇವ. ಮಹಾದೇವನ ತತ್ವವನ್ನು ಈ ಭೂಮಿಯ ಮೇಲೆ ಯಾರಾದರೂ ತಿಳಿಸಿಕೊಟ್ಟಿದ್ದೇ ಆದರೆ, ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಲಿಂಗ ಆಯತ ಧರ್ಮವನ್ನು, ಈ ಸೃಷ್ಟಿಕರ್ತ ಮಹಾದೇವನ ಧರ್ಮವನ್ನು ತಿಳಿಸಿಕೊಟ್ಟವರು ಮಹಾತ್ಮ ಬಸವಣ್ಣನವರು. ಅಂತಹ ಇವತ್ತು ನಾವು ಭಾವನೆಯಿಂದ ಕೂಡ ನಾವು ಬಸವಣ್ಣನವರನ್ನು ಮಹಾದೇವವೆಂದು ಕೂಡ ನಾವು ಹೇಳಬಹುದು. ಆ ವಚನಗಳನ್ನು ಯಾರ್ಯಾರು ಓದ್ತಾ ಓದ್ತಾ ಹೋಗ್ತಾರಲ್ಲ, ಅವರಿಗೆಲ್ಲ ಇಂಥ ಸತ್ಯದ ವಿಚಾರಗಳು ಬಯಲಿಗೆ ಬರ್ತಾ ಇರ್ತವೆ. ಅದು ಮನಸ್ಸು ಕೊಟ್ಟು ಓದಿದವರಿಗೆ ಮಾತ್ರ ಸಾಧ್ಯವಿದೆ. ಬರೀ ಓದಿದ್ರಷ್ಟೇ ಅಲ್ಲ, ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಎಲ್ಲರಂತೆ ನಾವು, ನಮ್ಮಂತೆ ಎಲ್ಲರೂ, ಈ ಭಾವನೆ ಬರಬೇಕು. ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರೂ, ಈ ಭಾವನೆ ಬಂದಾಗ ಮಾತ್ರ ನಾವು ಬಸವಣ್ಣನವರನ್ನು ಯಾವ ರೀತಿ ಕಾಣುತ್ತೇವೆ. ಇಡೀ ಬ್ರಹ್ಮಾಂಡ ಮಹಾದೇವ, ಈ ಮಹಾದೇವನ ತತ್ವವನ್ನು ತಿಳಿಸುವ ಸಲುವಾಗಿ ಲಕ್ಷ ಕೋಟಿಗಟ್ಟಲೆ ವಚನಗಳನ್ನು ಬರೆದಿದ್ದಾರೆ. ಶರಣರ ನಾಡು Anubhava mantapa Basava Kalyan ದಲ್ಲಿ. ಆದ್ದರಿಂದ ಇವತ್ತು ನಾವು ದೇವರನ್ನು ಕಾಣಲು ಅಲ್ಲಿ ಇಲ್ಲಿ ಎಲ್ಲಿಗೂ ಹೋಗೋದ ಅವಶ್ಯಕತೆ ಇಲ್ಲ. ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ.
ಭಕ್ತನ ಅಂಗಳವೇ ವಾರಣಾಸಿ. ಈ ದೇಹವೇ ಧರ್ಮದ ಸ್ಥಳ. ಈ ದೇಹದೊಳಗೆ ಜಗಲಿವಿದೆ, ಅಂತರಂಗದಲ್ಲಿ ಜಗದೀಶ ಇದ್ದಾನೆ ಅನ್ನೋ ಸಲುವಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರಲ್ಲ. ಈ ಧರ್ಮವನ್ನು ಜನಮನಕ್ಕೆ ಮುಟ್ಟಿಸುವುದರಲ್ಲಿ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು ಇವರೆಲ್ಲರೂ ವಿಫಲರಾಗಿದ್ದಾರೆ ಎಂದು ಕಂಡು ಬರ್ತಾ ಇದೆ. ಇವಾಗಲಾದರೂ ಕೂಡ ಎಚ್ಚೆತ್ತುಕೊಂಡು ಸತ್ಯದ ಪರವಾಗಿ ನಿಂತರೆ ಇವತ್ತು ಭಾರತ ದೇಶದಲ್ಲಿ ನಡೀತಾ ಇದೆಯಲ್ಲ ಜಾತಿ ಭೇದ ಭಾವ, ಊಚ ನೀಚ, ದೇವರು ದಿಂಡ್ರು, ನಿಮ್ಮ ಧರ್ಮ ಬೇರೆ ನಮ್ಮ ಧರ್ಮ ಬೇರೆ, ನಿಮ್ಮ ದೇವರು ಬೇರೆ ನಮ್ಮ ದೇವರು, ಎಲ್ಲಕ್ಕೆ ಸಮಾಪ್ತ ಮಾಡಿ ಎಲ್ಲರೂ ಕೂಡಿ ಬದುಕಲು ಒಂದೇ ಒಂದು ಯಾವುದಾದರಿದ್ದರೆ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಲಿಂಗ ಆಯತ ಧರ್ಮ. ಈ ಧರ್ಮ ಯಾರು ಬೇಕಾದರೂ ಸ್ವೀಕಾರ ಮಾಡಿಕೊಳ್ಳಬಹುದು, ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬಹುದು, ತಮ್ಮ ಒಳಗಿರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆದುಕೊಳ್ಳಬಹುದು. ಹಾಂ, ಆದ್ದರಿಂದಲೇ ವಚನಗಳನ್ನು ಓದಿದವರಿಗೆ ಮಾತ್ರ ಅರ್ಥವಾಗುತ್ತದೆ. ಓದಬೇಕು, ತಿಳಿದವರು ಇನ್ನೊಬ್ಬರನ್ನು ತಿಳಿಸಬೇಕಾಗಿ ವಿನಂತಿ. ಇವಾಗ ಒಂದು ಬಸವಣ್ಣನವರ ವಚನ. ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು, ವಚನಗಳ ಅನುಭವ ಮಾಡೋದು. इंसान के दिमाग में बहुत कुछ बुरा आशा रहता है हर इंसान के पास। उस बुरा आशा के वास्ते बुरा काम में हाथ डालता है। जब बुरा काम करते करते जाएंगे तो अंदर का मालिक कबूल नहीं होता है। जब देश के अंदर अपराधी का संख्या ज़्यादा होता है तो ये सारे समाप्त करने के लिए ये पाखंडवाद, ये अंधविश्वास, ये मूढ़ रूढ़ी, कुछ लोग अपने स्वार्थ के लिए देश के युवकों को गलत भगवान के रास्ते पे ले जा रहा है। वही बच्चे युवक लोग आगे चलकर देश के अंदर उनके बुरे काम शुरू हो जाएंगे जब देश के अंदर शांति नहीं रहेगा। ये सारे जाना है तो युवक लोगों को समझना चाहिए। बारहवीं शताब्दी में के Anubhava mantapa के शरणों का वचन का किताब पढ़ना चाहिए। और ये जो धर्म के अच्छे अच्छे बात करने वाले जो भी महान पुरुष लोग हैं, ये महात्मा लोग हैं, ये गुरु लोग हैं, इनका फर्ज क्या है? जो बच्चों को सही रास्ते पर लाने का और स्कूल की किताबों में ऐसा विचार को ज़्यादा बढ़ाने का और देश के अंदर सब तरफ ऐसा विचार पहुंचाने का काम होने दो बोलकर मैं बार बार ये Basava Kalyan के शरणों का वचनों का वीडियो करते रहता हूँ। आप लोगों को अंदर का मालिक को पहचानना है तो शरणों का वचन का किताब पढ़िए। हमारे अंदर का छोटा मोटा गलती हम निकाल कर फेंकने को आता है। जब ऐसा मन साफ हो गए, दिल साफ हो गए, एक अच्छा सच्चा इंसान बन सकता है। उनके घर में माँ बाप को, उनका भाई बहन को अच्छा पाल सकता है। फिर गली के अंदर, गांव के अंदर, समाज के अंदर एक अच्छा इंसान बन सकता है। जब तक देश का विकास होगा, अपना विकास होगा, सबका विकास हो सकता है। इतना मैं बोलते हुए लास्ट में आप सबको अगर मन को लगा, दिल को लगा तो एक सौ पचास करोड़ जनता को ऐसा विचार पहुंचाने का काम कीजिए, तो हम सब लोग देशभक्त बन सकते हैं, बन सकते हैं। इतना मैं बोलते हुए लास्ट में आप सबको मैं Basava Kalyan की ज़मीन से और एक बार सर झुकाकर शरण करता हूँ।